ಓಂ ಗುರುಭ್ಯೋ ನಮಃ. ಇಂದಿನ ವಿಡಿಯೋದಲ್ಲಿ ಸಂಖ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಹುಟ್ಟಿದ ದಿನಾಂಕ ಸಂಖ್ಯೆ. ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಅವರ ವಿಚಾರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಈ ಒಂದು ವಿಚಾರವಾಗಿ ತಿಳಿಸೋದೇನಂತಂದರೆ, ಒಂದನೇ ತಾರೀಕಲ್ಲಿ ಹುಟ್ಟಿದವರಿಗೆ ನಾಯಕತ್ವ, ಹೊಸ ಆರಂಭ, ಧೈರ್ಯ, ಧೈರ್ಯವಾಗಿರ್ತಾರೆ. ಧೈರ್ಯದ ಸಂಕೇತ ಅವರಲ್ಲಿ ಇರ್ತಕ್ಕಂಥದ್ದು. ಅವರು ಹಗಲು ಹುಟ್ಟಿದ್ದಾರೆ, ಅವರು ಲೀಡರ್ ಆಗಿರ್ತಾರೆ ಅನ್ನುವ ಸಾಧ್ಯತೆ ತುಂಬ ಇದೆ. ಒಂದನೇ ತಾರೀಕಲ್ಲಿ ಯಾರಲ್ಲಿ ಜನ ಆಗಿದ್ದೀರಿ ಅವರು ಅದೃಷ್ಟವಂತರಾಗಿರ್ತಾರೆ ಅನ್ನೋ ವಿಚಾರ ಒಂದನೇ ತಾರೀಕು. ಹಾಗೆ ಮೂರನೇ ತಾರೀಕಲ್ಲಿ ಯಾರು ಜನನವಾಗಿರ್ತಾರೆ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾಯಿತು ಅಂತಂದರೆ, ಸೃಜನಶೀಲತೆ ಮತ್ತು ಸಂತೋಷವನ್ನು ಆಧಾರವಾಗಿ ಇರ್ತದೆ ಅವ್ರದ್ದು ಒಂದು ಲೈಫಿನಲ್ಲಿ. ಮೂರನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ನಿಮ್ಮಲ್ಲಿರುವ ಕಲಾತ್ಮಕತೆಯನ್ನು ಕಲಾತ್ಮಕತೆಯನ್ನು ಆದಷ್ಟು ಬೆಳಕಿಗೆ ಬರುವಂಥ ಪ್ರಯತ್ನ ಮಾಡಿರಿ. ಆದರೆ ಒಂದು ಜೀವನದಲ್ಲಿ ಏನಾದರೂ ನಿಮ್ಮ ಹತ್ರ ಒಂದು ಟ್ಯಾಲೆಂಟ್ ಇದ್ದೇ ಇರ್ತದೆ, ಅದನ್ನು ಆದಷ್ಟು ಅದಕ್ಕೆ ಗೌರವ ಕೊಡಿರಿ. ಅದು ಯಾವುದೇ ಇರ್ಬೋದು ಟ್ಯಾಲೆಂಟ್ ಒಂದು, ಅದು ಆಲ್ಮೋಸ್ಟ್ ಆಲ್ ನನಗನ್ಸಿದ ಮಟ್ಟಿಗೆ ಪೇಂಟಿಂಗಲ್ಲಿ ಭಾಳ ಆಸಕ್ತಿ ಇರ್ತಕ್ಕಂಥವ್ರು ನೀವಾಗಿರ್ತೀರಿ. ಅದ್ರ ಮೂಲಕ ಏನಾದ್ರು ಇತ್ತು ವಿಚಾರ ಅಂತಂತಂದರೆ ಪ್ರಯತ್ನ ಮಾಡಿ, ಯಶಸ್ವಿ ಖಂಡಿತ ನಿಮ್ಗೆ ಅದು ಹಾಗೇ ಆಗುತ್ತೆ ಅನ್ನೋದು ನನ್ನ ವಿಷಯ. ಹಾಗೆ ನೀವು ಪ್ರಯಾಣದಲ್ಲಿ ಆನಂದವನ್ನು ಪಡ್ತಕ್ಕಂಥ ವ್ಯಕ್ತಿಗಳು ನೀವಾಗಿರ್ತೀರಿ. ಟ್ರಾವೆಲಿಂಗ್ ಅಂತಂದರೆ ನಿಮ್ಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಒಂದು ಸಂಕೇತ. ಯಾವುದಾಗಲಿ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಆ ಟೂರ್ ಮಾಡೋಣ, ಈ ಟೂರ್ ಮಾಡೋಣ ಅಂತ ಅನ್ನೋತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತದೆ. ನಿಜವಾಗ್ಲೂ ಈ ಒಂದು ಮತ್ತು ಮೂರನೇ ಸಂಖ್ಯೆದಲ್ಲಿ ಯಾರೆಲ್ಲ ಹುಟ್ಟಿದಿರಿ ಅವ್ರಿಗೆಲ್ಲಾದರೂ ಇಲ್ಲಾದರೂ ನಾ ಹೇಳೋದ್ ಹೇಳಿದ ಮೇಲೆ ಏನೋ ಎಲ್ಲ ಹಂಗೆ ಹಾಕಿಬಿಡುತ್ತೆ ಅನ್ನೋದೇನಿಲ್ಲ, ಒಂದು ಪರ್ಸೆಂಟೇಜಲ್ಲಿ ಪಕ್ಕ ನಿಮ್ಗೆ ಇದ್ದೇ ಇರುತ್ತೆ ಅನ್ನೋ ವಿಚಾರ ನನ್ನದು. ಹಾಗಾಗಿ ಈ ಒಂದು ವಿಚಾರವನ್ನು ಹೇಳಿದ್ದೀನಿ. ಒಂದು ಮತ್ತು ಮೂರನೇ ಸಂಖ್ಯೆದವರು ಹುಟ್ಟಿದರೆ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ಈ ಒಂದು ಪೇಜನ್ನು ಫಾಲೋ ಮಾಡಿ, ಮತ್ತು ಮುಂದೆ ಯಾವ್ಯಾವ ಸಂಖ್ಯೆ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅನ್ನೋದು ಕಮೆಂಟ್ ಮಾಡಿ. ಆ ಒಂದು ಸಂಖ್ಯೆ ಮೂಲಕ ಮತ್ತೆ ಮುಂದೆ ಸಿಗ್ತೀನಿ. ನಮಸ್ಕಾರ.